Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ನನ್ನ ಪಾಪು ಸ್ಕೂಲಲ್ಲಿ, ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ಸ್ ಇತ್ತು. ಸೊ ಇದು ಸ್ವಲ್ಪ ಓಲ್ಡ್ ವ್ಲಾಗ್. ಕೃಷ್ಣ ಜನ್ಮಾಷ್ಟಮಿಗಿಂತ ಒಂದು 2 ಡೇಸ್ ಬ್ಯಾಕ್ ಈ ಸೆಲೆಬ್ರೇಷನ್ ಇಟ್ಟಿದ್ರು ಸ್ಕೂಲಲ್ಲಿ. ಸೊ ಹಾಗಾಗಿ ನಾವು ಅವ್ರಿಗೆ ಕೃಷ್ಣನ್ ಥರ ರೆಡಿ ಮಾಡಿ ಕಳಿಸ್ಬೇಕಿತ್ತು. ಆ್ಯಂಡ್ ನಿಮಗೆಲ್ಲ ಗೊತ್ತು, ಮಕ್ಕಳು, ಚಿಕ್ಕ ಮಕ್ಕಳು ರೆಡಿ ಆಗೋದು ಎಷ್ಟು ಕಷ್ಟ ಅಂತ. ಅದರಲ್ಲೂ ನನ್ನ ಮಗಂಗೆ ರೆಡಿ ಆಗೋದಂದ್ರೇ ಇಷ್ಟ ಆಗಲ್ಲ. ನಾನು ಫುಲ್ ಹೆದ್ರುಕೊಂಡು ಹೆದ್ರುಕೊಂಡು ಅವ್ನಿಗೆ ಆ್ಯಕ್ಚುಲಿ ಇಲ್ಲಾಂದ್ರೆ ಏನೂ ಮಾಡಿಸ್ಕೊಳ್ಳಲ್ಲ ಅಂದ್ಬಿಟ್ಟು ಮೊಬೈಲ್ ಕೊಟ್ಟಿದ್ದೆ. ಮೊಬೈಲ್ ಕೊಟ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೆ. ಅಲ್ಲಿ ಕಡೆಯಿಂದ ಅಮ್ಮ ಒಂದು ಕಡೆಯಿಂದ ತಿನ್ನಿಸ್ತಾ ಇದ್ರು. Because ಅವ್ನು ಆಲ್ಮೋಸ್ಟ್ 8 ಓ ಕ್ಲಾಕ್ ಮಾಡ್ತಾನೆ, 8, 8:15 ಮಾಡ್ತಾನೆ. ಅವನ್ನ ಫುಲ್ ರೆಡಿ ಮಾಡಿಸಿ, ಅಂದರೆ ಸ್ನಾನ ಎಲ್ಲ ಮಾಡಿಸಿ, ನಾವು ಬಟ್ಟೆ ಹಾಕಿ ತಿಂಡಿ ತಿನ್ನಿಸಿ 9:30 ಒಳಗೆ ಅವ್ನು ಸ್ಕೂಲಿಗೆ ಡ್ರಾಪ್ ಮಾಡಬೇಕು. ಸೊ ಅಷ್ಟೆಲ್ಲ ಅಷ್ಟು ಸ್ಮಾಲ್ ಪೀರಿಯಡಲ್ಲಿ ಮಾಡೋದು ಕಷ್ಟ. ಆ್ಯಂಡ್ ಎಸ್ಪೆಷಲಿ ಈ ಥರ ಕೃಷ್ಣ ಜನ್ಮಾಷ್ಟಮಿ ಅಂದರೆ ಅವ್ನಿಗೆಲ್ಲ ರೆಡಿ ಮಾಡಿ ಎಲ್ಲ ಕಳಿಸ್ಬೇಕು. ಸೊ ಹಂಗಾಗಿ ಅಮ್ಮ ಒಂದು ಕಡೆ ತಿನ್ನಿಸ್ತಾ ಇದ್ರು, ನಾನು ಒಂದು ಕಡೆ ರೆಡಿ ಮಾಡ್ತಾ ಇದ್ದೆ. ಫಸ್ಟ್ ಇದು ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಅಂದರೆ ಹಣೆಗಿಡ್ಬೇಕು ಮೇನು. ಅದು ಆ ಕಡೆ ಈ ಕಡೆ ರೆಡ್ ಇಟ್ಬಿಟ್ಟಿದ್ದೆ, ವೈಟ್ ಇಡೋ ಬದಲು ಫುಲ್, ಯಾಕಂದ್ರೆ ನನಗೆ ಟೆನ್ಷನ್ ಆಗ್ಬಿಟ್ಟಿತ್ತು. ಆಮೇಲೆ ಅದನ್ನ ಮತ್ತೆ ವೈಪ್ ಮಾಡ್ಬಿಟ್ಟು ಮತ್ತೆ ಮೊದಲಿಂದ ಇಟ್ಟೆ. ಸೊ ಈಗ ಏನ್ ನಿಮಗೆ ಇದೆಲ್ಲ ಕಾಣಿಸ್ತಾ ಇದೆ, ಅದೆಲ್ಲ ಅವನ್ನ ರೆಡಿ ಮಾಡ್ತಾ ಇರೋದು. ಅದಾದ್ಮೇಲೆ ನಾನು ಆಕ್ಚುಲಿ ಅವನಿಗೆ ಜುಟ್ಟು ಹಾಕೋಣ ಒಂದು, ಯಾಕಂದ್ರೆ ಅವ್ನ ಕೂದಲು ಚೆನ್ನಾಗಿದೆ, ಒಂದು ಜುಟ್ಟು ಎಸ್ಪೆಷಲಿ ಕೃಷ್ಣನ್ ಜುಟ್ಟು ಚೆನ್ನಾಗೇ ಕಾಣಿಸುತ್ತೆ. ಆದ್ರೆ ಅವನು ಕೇಳ್ಬೇಕಾ, ಮೊದ್ಲೇ ಜುಟ್ಟು ಅಂದ್ರೆ ಇಷ್ಟ ಆಗಲ್ಲ. ಈಗಂತೂ ಇನ್ನ ಇದ್ ಮಾಡ್ತಾನೆ. ಆ ಜುಟ್ಟು ಹಾಕಿಸ್ಕೊಳ್ಳೇ ಇಲ್ಲ. ಹೆಂಗೋ ಇದಾಗಿ ಕೇರ್ಫುಲ್ ಆಗಿ ಹಣೆಗಿಟ್ಟ ಪಾಪ ಚೆನ್ನಾಗಿ ಹಣೆಗಿಡ್ಸ್ಕೊಂಡ. ನಾನ್ ಮತ್ತೆ ಏನ್ ಜುಟ್ಟು ಹಾಕಕ್ ಹೋಗ್ಬಿಟ್ಟು ಅದನ್ನೂ ಇದ್ ಮಾಡ್ಬಿಡ್ತಾನೆ ಅನ್ಕೊಂಡ್ ಸುಮ್ನಾದೆ. ಅವನಿಗಿನ್ ಬಟ್ಟೆ ಎಲ್ಲ ಹಾಕೋದು ಅವ್ನಿಗೆ ಇನ್ನ ಇರಿಟೇಷನ್ನು. ಸೊ ಅವ್ನು ಆಕ್ಚುಲಿ ಫುಲ್ ಅಳ್ಕೊಂಡೆ ಪಾಪ ಸ್ಕೂಲಿಗೆ ಹೋದ, ಹೆಂಗೋ ಬಟ್ಟೆ ಎಲ್ಲ ಹಾಕಾದ್ಮೇಲೆ. ಸೊ ಹೆಂಗ್ ಎಷ್ಟು ರೆಡಿ ಆಗ್ತಾನೆ ಅಷ್ಟೇ ರೆಡಿ ಆಗ್ಲಿ, ಇನ್ನೊಂದು ಎಕ್ಸ್ಟ್ರಾ ಪೇರ್ ಆಫ್ ಕ್ಲೋತ್ಸ್ ಕೊಟ್ಟಿದ್ದೆ. ಅವ್ರ ಮ್ಯಾಮಿಗೆ ಹೇಳ್ದೆ ತೆಗೆದ್ಬಿಡಿ ಆಗ್ಲಿಲ್ಲ ಅಂದ್ರೆ ಅಂತ. ಸೊ ಬಟ್ ಅವ್ನ ಪಾಪ ಅಲ್ಲೂ ತುಂಬಾ ಹೊತ್ತು ಅತ್ನಂತೆ ಇಡೀ ದಿನ. He was very uncomfortable. ಅದಕ್ಕೆ ಅವರು ಕೂಡ ಚೇಂಜ್ ಮಾಡಿದ್ದಾರೆ. ಈಗ ನಾನು ಅವನಿಗೆ ಬಟ್ಟೆ ಹಾಕ್ತಾ ಇದ್ದೀನಿ, ನೋಡ್ ತೋರಿಸ್ತೀನಿ ಫೈನಲ್ ಆಗಿ ಹೇಗೆ ಕಾಣಿಸ್ತಾ, ಹೇಗೆ ನಾವು ಅವನ್ನ ಕೃಷ್ಣನ್ ತರ ಹೇಗೆ ಅದನ್ನ ಟರ್ನ್ ಮಾಡಿದ್ವಿ. ಆಕ್ಚುಲಿ ಲಾಸ್ಟ್ ಇಯರ್ ಮತ್ತೆ ಅದ್ರ ಲಾಸ್ಟ್ ಇಯರ್ ನೀವು ನೋಡಿರ್ಬೋದು, ಬ್ಲಾಗ್ ಹಾಕಿದ್ದೀನಿ, ಅಲ್ಲಿ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದ ಕೃಷ್ಣ ಜನ್ಮಾಷ್ಟಮಿಗೆ. ಎಲ್ಲ ಹಾಕಿಸ್ಕೊಂತಿದ್ದ, ಪುಟ್ಟವನಲ್ವಾ, ಆಗ್ಲೂ ಅಳ್ತಿದ್ರು ಹೆಂಗೋ ಹಾಕ್ಸ್ಕೊಂತ ಇದ್ದ. ಈ ಸತಿ ಮಾತ್ರ ನಂಗೆ ಯಾಕಾದ್ರೂ ಈ ಸ್ಕೂಲ್ ಅವ್ರು ಏನಾರೋ ಇದನ್ ಮಾಡ್ತಾರೋ ಅನ್ನೋ ಲೆವೆಲಿಗೆ ನಂಗೆ ಟೆನ್ಷನ್ ಆಯ್ತು. ತೋರಿಸ್ತೀನಿ ಬನ್ನಿ ಅವ್ನ್ ಹೇಗೆ ರೆಡಿಯಾಗಿ ಹೇಗೆ ಹೋದ ಸ್ಕೂಲ್ಗೆ ಅಂತ.
ಸೊ ನೋಡಿ, ಅವನಿಗೆ ಒಂದು ಶರ್ಟ್ ಹಾಕೋದು ಎಷ್ಟು ಕಷ್ಟ ಆಗ್ತಾ ಇತ್ತು ನಂಗೆ ಆ ಕೃಷ್ಣಂದು. ಫಸ್ಟ್ ಆಫ್ ಆಲ್ ನಾನು ಅವನಿಗೆ ಏನು ಸಿಟ್ ಬರಿಸ್ದಲೆ, ಅವ್ನು ಅಳೋದ್ ಶುರು ಮಾಡ್ದಲೆ ಹಾಕೋಣ ಅನ್ನೋ ಥರ. ಬಟ್ ಅದು ಕಂಫರ್ಟಬಲ್ ಆಗಿ ನಂಗೂ ಹಾಕಕ್ ಆಗ್ತಿಲ್ಲ. ನಮ್ಮ ಅಮ್ಮ ಬೇರೆ ಹೆಲ್ಪಿಗೆ ಬಂದ್ರು. ಅವ್ರು ಇನ್ನೊಂಚೂರು ಮೊಬೈಲ್ ಮೇಲ್ ಇಟ್ಕೊಂತೀನಿ, ಅವನ್ನ ಇಟ್ಕೊಂಡು ಹಾಕು ಅನ್ನೋ ಥರ ಎಲ್ಲ. Because ಅವ್ನು ಒಂದ್ಸತಿ ನೋ ಅಂದ್ರೆ ಮುಗೀತು. ನಿಮಗೂ ಗೊತ್ತಿರ್ಬೋದು ಟಾಡ್ಲರ್ಸ್ ಹೆಂಗೆ ಅಂತ. ಒಂದ್ಸತಿ ನೋ ಅಂದ್ರೆ ನೋ, ಅವ್ರದೊಂಥರ ಈ high court supreme court judge ಇದ್ದಂಗೆ. ಹೆಂಗೋ ಮಾಡಿ ಬಟ್ಟೆ ಹಾಕ್ತೆ. ನೋಡಿ ಹೆಂಗ್ ಕಾಣಿಸ್ತೀನಿ ಅಂತ ನೋಡಿ.
ಮಮ್ಮನ್ ತಿರ್ಗ್ ಬಾಯ್ ಹೇಳು.
ಕಿಶಿ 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 ಕಿಶಿ.
ಬಾ, ಹಂಗೆಲ್ಲ ಮಾಡಬಾರ್ದು. ಸ್ಮೈಲ್ ಸ್ಮೈಲ್. ಅಮ್ಮ ಪಾಪ ಒಬ್ನೇ ಅವನೇ.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಕಾಲು ಪೋಲಿ ಅಳ್ಬಾರ್ದು. ಕೃಷ್ಣ ಯಾವಾಗಾರು ಅಳ್ತಾರಾ? ಕೃಷ್ಣ ಅಳ್ತಾರಾ? ಹಾ, ಇದೆ ರೋಡು. ಕೃಷ್ಣ ಅಳ್ತಾರಾ? ನಮ್ದು ಮುದ್ದು ಕೃಷ್ಣ ಅಳುತ್ತಾ? ಚುಪ್ಪುಚಿ ಆಲ್ದು ಬಾದು ಬೇಬಿ ಬೇಬಿ. ಅಮ್ಮನ್ ನೋಡಿಲಿ, ಅಮ್ಮನ್ ನೋಡು, ಅಮ್ಮನ್ ನೋಡು, ಅಮ್ಮನ್ ನೋಡಿಲಿ ಅಲ್ಲಿ. ಅಳ್ಬಾರ್ದು.
ನೋಡಿದ್ರಲ್ಲ, ಹೀಗೆ ಅಳ್ಕೊಂಡೆ ಪಾಪ ಅವನು ಸ್ಕೂಲಿಗೆ ಹೋದ. ಯಾಕೋ ಅವನಿಗೆ ಸ್ಕೂಲಿಗೆ ಹೋಗಕ್ಕೆ ಅವತ್ತು ಇಂಟ್ರೆಸ್ಟ್ ಇರಲಿಲ್ಲ, ಮೇ ಬಿ ಆ ಅನ್ಕಂಫರ್ಟಬಲ್ ಬಟ್ಟೆಯಿಂದ ಏನೋ. ಸೊ ಆ ಕೆಲವೊಂದು ಪಿಕ್ಚರ್ಸ್ ಅವ್ರು ಸ್ಕೂಲಲ್ಲಿ ತೆಗ್ದು ಕಳ್ಸಿದ್ರು, ಅದನ್ನ ಅದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಅವನಿಗೆ ಸ್ಕೂಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಆ ಪಿಕ್ಚರ್ಸ್ ಎಲ್ಲ ತೆಗ್ದಾದ್ಮೇಲೆ ಅವನಿಗೆ ಡ್ರೆಸ್ ಚೇಂಜ್ ಮಾಡ್ಬಿಟ್ರಂತೆ. ಇದು ನಾವೀಗ ಅವನ್ನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಫೈರ್ ಇಂಜಿನ್ ಹತ್ರ ಕರ್ಕೊ ಬಂದಿದ್ವಿ. Because ಇದು ಅವನಿಗೆ ಒಂಥರ ಹ್ಯಾಪಿ ಪ್ಲೇಸ್ ಇದ್ದಂಗೆ. ಇಡೀ ದಿನ ತುಂಬಾ ಅತ್ತಿದ್ದ, ತುಂಬಾ ಅನ್ಕಂಫರ್ಟೇಬಲ್ ಆಗಿದ್ನಂತೆ. ಆ್ಯಂಡ್ ಬಂದಾದ್ಮೇಲೂ ಅಳ್ತಾ ಇದ್ದ. ಸೊ ಸ್ವಲ್ಪ ಖುಷಿ ಆಗ್ಲಿ ಅನ್ನೋ ಒಂದು ರೀಸನ್ಗೆ ನಾನು ಇಲ್ಲಿ ಕರ್ಕೊಬಂದೆ. ಇಲ್ಲಿ ಕರ್ಕೊಬಂದ ತಕ್ಷಣ ಫುಲ್ ಸ್ಮೈಲ್, ಫುಲ್ ಹ್ಯಾಪಿ ಆಗಿದ್ದಾನೆ. ಸೊ ನಮ್ಮ ಒಂದು ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ನೇ ಹಿಂಗಿತ್ತು.
The next day.
So ಇದು ಬಂದು ನೆಕ್ಸ್ಟ್ ಡೇದು ವಿಡಿಯೋ. ನಾನು ನೆಕ್ಸ್ಟ್ ಡೇ ಪಾಪುನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಅವನಿಗೆ ಒಂದು ಸ್ವಲ್ಪ ಮಖಾನನ ರೋಸ್ಟ್ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೆ. ನಾನು ರೋಸ್ಟೆಡ್ ಮಖಾನ ತರಲ್ಲ, because ಅದು ಬೇಗ ಮೆತ್ತಗಾಗೋಗುತ್ತೆ. ಆ್ಯಂಡ್ ನಂಗೆ ಅದು ಏನು ಹಾಕಿರ್ತಾರೋ ಅನ್ನೋದೆಲ್ಲ ಇರುತ್ತೆ. ನನಗೆ ಸ್ವಲ್ಪ ಪರ್ಟಿಕ್ಯುಲರ್ ಇದ್ದೀನಿ, ಏನೇನು ಅವ್ನು ತಿನ್ನೋದ್ರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹೋಗುತ್ತೆ ಅನ್ನೋದೆಲ್ಲ ನಂಗೆ ಸ್ವಲ್ಪ ಗೊತ್ತಿರಬೇಕು. ಸೊ ಹಾಗಾಗಿ ಆ ಪ್ರಾಪರ್ ನಾರ್ಮಲ್ ಮಖಾನ ಪ್ಯಾಕ್ ತಂದಿದ್ದೆ, ಅನ್ರೋಸ್ಟೆಡ್.
ಸೊ ನಾನೇ ಗೀ ಹಾಕ್ಬಿಟ್ಟು ಒಂದು ಜಸ್ಟ್ ಲೈಟಾಗಿ ಸಾಲ್ಟ್ ಹಾಕ್ಬಿಟ್ಟು ರೋಸ್ಟ್ ಮಾಡೋಣ ಅಂತ ಈಗ ರೋಸ್ಟ್ ಮಾಡಕ್ ಶುರು ಮಾಡಿದೆ. ನಾನೇನು ಒಂದು ಬಾಣಲಿ ತಗೊಂಡು ಬಾಣ್ಲಿಗೆ ಸ್ವಲ್ಪ ಇದ್ ಮಾಡ್ಕೊಂಡು ಒಂದು 2-3 ಸ್ಪೂನ್ಸ್ ಅಷ್ಟು ಇದ್ ಮಾಡಿದೆ, ಗೀ ಹಾಕ್ದೆ. ಈ ಬ್ರ್ಯಾಂಡ್ ಅದು ಪಾಪ್ಸ್ ಅಂತ ಏನೋ ಬ್ರ್ಯಾಂಡ್ ಹೆಸರು. ಈ ಬ್ರ್ಯಾಂಡು ವಾಸ್ ಆರ್ಗ್ಯಾನಿಕ್ ಮಖಾನ ನಾನು ತಂದಿದ್ದು. ಇಲ್ಲೇ ಹಾಸನಲ್ಲಿ ಒಂದು ಡ್ರೈ ಫ್ರೂಟ್ ಸ್ಟೋರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಆರ್ಗ್ಯಾನಿಕ್ ಮಖಾನ ಉಟ್ಬಿಟ್ಟು ತಂದಿದ್ದೆ. ಸೊ ಇದನ್ನ ನಾನು ಒಂದು ಹಾಫ್ ಪ್ಯಾಕ್ ಅಷ್ಟು ಈಗ ರೋಸ್ಟ್ ಮಾಡಿ ಇಟ್ಕೊಳ್ಳೋಕೆ ಅಂತ ರೋಸ್ಟ್ ಮಾಡ್ತಿದ್ದೀನಿ. Because ಬೇಗ ಮೆತ್ತಗಾಗ್ಬಿಡುತ್ತಲ್ಲ, ಇದನ್ನ ಬ್ಯಾಚ್ ಬೈ ಬ್ಯಾಚ್ ನಾವು ರೋಸ್ಟ್ ಮಾಡಿ ಇಟ್ಕೊಂಡ್ರೆ ಅದು ಹಾಗೆ ಗಟ್ಟಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು just half bag of that ಏನ್ ಪ್ಯಾಕ್ ಇತ್ತು ಹಾಫ್ ಪ್ಯಾಕ್ ಮಾತ್ರ ಹಾಕ್ತೆ. ಆಲ್ಸೋ ಈ ಇನ್ನೊಂದೇನಂದ್ರೆ ಈ ಮಕಾನ ನಾವು ರೋಸ್ಟ್ ಮಾಡ್ಬೇಕಾದ್ರೆ ಯಾವಾಗ್ಲೂ ಸಿಮ್ಮಲ್ಲಿ ಇಟ್ಬಿಟ್ಟು ರೋಸ್ಟ್ ಮಾಡ್ಬೇಕು. ಮೆಲ್ಲಕ್ಕೆ ಲೈಕ್ ಸಿಮ್ಮಲ್ಲಿ ಸ್ಲೋ ರೋಸ್ಟ್ ಆದ್ರೇನೆ ಅದು ಇದಾಗೋದು, ಇಲ್ಲಾಂದ್ರೆ ಬೇಗ ಅದು ಒತ್ಬಿಡುತ್ತೆ, ಬಟ್ ಅದು ಕರುಮ್ ಕರುಮ್ ತರ ಆಗಲ್ಲ. ಅಂಡ್ ಎಷ್ಟು ಒಂದು ಇದಕ್ ಬೇಕು ಇಷ್ಟಕ್ಕೇನೆ I think more than 20 minutes ಆಯ್ತು, because full ಸಿಮ್ಮಲ್ಲಿ ಇಟ್ಟಿದ್ದೆ ನಾನು. ಒಂದ್ಸತಿ ನಿಮಗೆ ಆ ಮಕಾನ ಎಲ್ಲ ನೀವು ಕೈಯಲ್ಲಿ ಹಿಂಗೆ ಲೈಕ್ ಅದನ್ನ ಇದ್ ಮಾಡಿದ್ರೆ, ಬ್ರೇಕ್ ಮಾಡಿದ್ರೆ ಕರಮ್ಮನ ತರ ಬ್ರೇಕ್ ಆಗ್ಬೇಕು. ಈ ಪಾಪ್ಕಾರ್ನ್ ಎಲ್ಲ ಇರುತ್ತಲ್ಲ ಆ ತರ ಬ್ರೇಕ್ ಆದ್ರೆ ಮಕಾನ ಆಗಿದೆ ಅನ್ನೋ ಅಂತ. ಸೊ ನಾ ಸ್ಲೋ ಸಿಮ್ಮಲ್ಲೇ ಇಟ್ಬಿಟ್ಟು ಸ್ಲೋ ಆಗಿ ಒಂದಷ್ಟೊತ್ತು ಅದನ್ನ ಹುರ್ಕೊಬೇಕು. ನಾನು ಆಗ್ಲೇ ಹೇಳ್ದಂಗೆ ಒಂದ್ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಅದೆಷ್ಟು ಇಟ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ಒಂದ್ ಸ್ವಲ್ಪ ನಾನ್ ಕೇಳ್ಪಟ್ಟೆ ತುಪ್ಪಕ್ಕೆ ಡೈರೆಕ್ಟ್ ಸಾಲ್ಟ್ ಹಾಕ್ಬಿಟ್ಟು ಆಮೇಲೆ ಇದ್ ಮಾಡಿದ್ರೆ ಕ್ಲೀನಾಗಿ ಕೋಟ್ ಆಗುತ್ತೆ ಅಂತ. ಬಟ್ ನಾನು ಇದು ಫಸ್ಟ್ ಟೈಮ್ ಮಾಡ್ತಿದ್ದೆ. ಸೊ ಹಾಗಾಗಿ ಡೈರೆಕ್ಟ್ ಹಾಕ್ದೆ, ಅಷ್ಟೊಂದೇನು ಸಾಲ್ಟ್ ಅದು ಕೋಟ್ ಆಗಿರ್ಲಿಲ್ಲ. ಬಟ್ it's okay, ನಾನು ತುಂಬಾ ಪರ್ಟಿಕ್ಯುಲರ್ ಹಾಗೂ ಇಲ್ಲ ಅವ್ನಿಗೇನು ಸಾಲ್ಟೇ ಕೊಡಬೇಕು ಅಂತ. ಅವ್ನು ಈ ತರ ಮಖಾನ ಕೂಡ ಅವನು ಇಷ್ಟಪಟ್ಟ. ಸೊ ನಾನು ಮಖಾನ ಎಲ್ಲ ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಸ್ನಾನ ಮಾಡ್ಕೊಂಬಂದೆ, ತಲೆಗೆ ಸ್ನಾನ. ಅಮ್ಮ ಹೇಳಿದ್ರು ಕಳಸ ಇಟ್ಟಿದ್ವಿ ಹಿಂದಿನ ದಿನ, ನೀನು ಹೆಂಗಿದ್ರು ಸ್ನಾನ ಮಾಡ್ಬಿಟ್ಟಿದ್ಯಲ್ಲ ಕಳಸ ತೆಗೆದ್ಬಿಡು ಅಂತ. ಸೊ ಹಾಗಾಗಿ ನಾನು ಕಳಸ ಎಲ್ಲ ತೆಗೆದ್ಬಿಟ್ಟು ಪಾತ್ರೆ ಎಲ್ಲ ತೊಳಿಯೋಕ್ಕೆ ಇಡ್ತಾ ಇದ್ದೆ. ಸೊ ಅಮ್ಮ ಆಮೇಲೆ ದೇವ್ರ ಮನೆ ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊತಾರೆ. ನಾನು ಅಟ್ಲೀಸ್ಟ್ ಇಷ್ಟು ಮಾಡಿಕೊಟ್ರೆ, because ಕಳಸ ಒಂದಿಷ್ಟು ಟೈಮ್ ಒಳಗೆ ತೆಗಿಬೇಕು, ಬೆಳಗ್ಗೆನೆ ತೆಗಿಬೇಕು ಅಂತಿರುತ್ತಲ್ಲ, ನಮ್ಮ ಲೇಟಾಗಿ ಹಾಗೆಲ್ಲ ಕಳಸ ಎಲ್ಲ ತೆಗಿಯಲ್ಲ. ಆ್ಯಂಡ್ ಯೂಶ್ವಲಿ ನಮ್ಮಮ್ಮ ಥರ್ಸ್ಡೇಸ್ ಎಲ್ಲ ಯಾವಾಗ್ಲೂ ಈ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾರೆ. ಸೊ ಹಾಗಾಗಿ ನನಗೆ ಹೇಳಿದ್ರಿಂದ ನಾನು ಅವರಿಗೆ ಎಲ್ಲದನ್ನು ತೆಗೆದ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ದೆ.
ಸೊ ನಾನು ಮಕಾನದು ಫೈನಲ್ ಆಗಿ ಹೇಗೆ ರೋಸ್ಟ್ ಆಯ್ತು ಅಂತ ತೋರ್ಸೋದ್ ಮರ್ತಿದ್ದೆ. ಸೊ ನೀವು ನೋಡಿದ್ರಲ್ಲ, ಪ್ರೆಸ್ ಆದಾಗ ಆ ಥರ ಪಟ್ ಅಂತ ಹಿಂಗೆ ಬ್ರೇಕ್ ಆದ್ರೆ ಕರುಮ್ ಕರುಮ್ ಆಗಿದೆ ಅಂದ್ರೆ ರೋಸ್ಟ್ ಆಗಿದೆ ಅಂತ. ಇಷ್ಟು ಬ್ಯಾಚ್ ನಾನೀಗ ರೋಸ್ಟ್ ಮಾಡಿದ್ದೀನಿ. ಇದು ಮುಗಿದ್ಮೇಲೆ ನೆಕ್ಸ್ಟ್ ಬ್ಯಾಚ್ ಮಾಡ್ತೀನಿ. ಇನ್ನ ನಾನು ನನ್ನ ಮಗನ್ನ ಇದೆಲ್ಲ ಆದ್ಮೇಲೆ ಸ್ಕೂಲಿಂದ ಕರ್ಕೊಂಬಂದೆ. ಇನ್ನು ಕರ್ಕೊಂಬಂದ್ರೆ ಅವ್ನು ಫುಲ್ ಹೈಪರ್ ಆಕ್ಟಿವ್ ಇರ್ತಾನೆ. 2 ಅವರ್ಸ್ ಅವ್ನ ಹಿಂದೆನೆ, ಅವನಿಗೆ ಊಟ ಮಾಡಿಸು, ಅವನ್ನ ಎಂಟರ್ಟೈನ್ ಮಾಡು ಅನ್ನೋ ಥರ. ಈಗಂತೂ ಮೋನಿಕಾ ಡ್ಯಾನ್ಸ್ ಇಟ್ಕೊಂಡು ಬರೀ ಮೋನಿಕಾ ಮೋನಿಕಾ ಅಂತಿರ್ತಾನೆ. ಸೊ ಓಕೆ, I hope ನಿಮಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಇನ್ನು ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.